2021 ಮ್ಯಾನ್ಯುಯಲ್ ಏನಿದೆ, ಪ್ರಿಸನ್ಸ್ ಮ್ಯಾನ್ಯುಯಲ್, ಅದು 2005 supreme court ಪ್ರಕರಣದ ಆಧಾರದ ಮೇಲೆ ಮಾಡಿರೋದು. ಆಮೇಲೆ National human rights commission ಅವರು ಒಂದಷ್ಟು ಕೊಟ್ಟಿರುವಂತ ಸರ್ವೆ ಮಾಡಿ, ಇಡೀ ಭಾರತದಲ್ಲಿ ಸರ್ವೆ ಮಾಡಿ ಕೊಟ್ಟಿರುವಂತ ಒಂದು ಗೈಡ್ಲೈನ್ಸ್
ಏ ತಮ್ಮ ಸೈಡ್.
ಸರ್, ಈ ಕಡೆ ನೋಡಿ.
ಮೇಲೆ ಅದನ್ನ 2016 ಮ್ಯಾನ್ಯುಯಲ್ ಮಾಡಿ, ಮಾಡೆಲ್ ಮ್ಯಾನ್ಯುಯಲ್ ಅಂತ ಮಾಡಿ 2021ರಲ್ಲಿ ಕೇಂದ್ರ ಸರ್ಕಾರ ಅದನ್ನ ಕಾಯ್ದೆಯಾಗಿ ತಂದಿದೆ. ಅದ್ರ ಪ್ರಕಾರ ದೇಶದಲ್ಲಿರುವಂತಹ ಪ್ರತಿಯೊಬ್ಬ ಆರೋಪಿ ಅಥವಾ ಅಪರಾಧಿಗೆ ಅವನೊಂದೊಂದೇ ಆದಂತಹ ಮೂಲಭೂತ ಸೌಕರ್ಯಗಳನ್ನ ಜೈಲಲ್ಲಿ ಕೊಡ್ಬೇಕಾಗುತ್ತೆ.
ಇಲ್ಲ. ಅಣ್ಣ ಅಣ್ಣ, ಹಿಂದೆ ಬಾ, ಹಿಂದೆ.
ಅವ್ನಿಗೆ ಬೇಸಿಕ್ ಊಟದಿಂದ ಹಿಡಿದು ಅವನ ಆರೋಗ್ಯ, ಅವನಿಗೊಂದು ಬೆಡ್, ಒಂದು ಪಿಲ್ಲೋ, ಒಂದು ಮಿರರು, ಒಂದು ಅವ್ನ ಆರುವ ಕೆಂಟಾರೋ ನೀರು. ಯಾಕಂದ್ರೆ ಅದು National human rights, ಒಬ್ಬ ಆರೋಪಿ ಮತ್ತೆ ಅಪರಾಧಿಯ ರೈಟ್ಸ್, ಅದು ಮೂಲಭೂತ ಹಕ್ಕು ಅದು ಒಂದು. ಅವ್ನು ಅದನ್ನ ಕೇಳೋದ್ರಲ್ಲಿ ಏನ್ ತಪ್ಪಿಲ್ಲ. ಇವ್ರು ಕೇಳ್ತಿದ್ದಂಗೆನೆ ಇವ್ರು ಮೀಡಿಯಾದವ್ರು ನೋಡ್ತಿದ್ದಾರೆ, ನಮ್ಗೆ ಯಾರು ಅವ್ರು ಇದು ಮಾಡ್ಬಿಡ್ತಾರೆ ಅಂತ ಯಾವುದೇ ಆರೋಪಿ, ದರ್ಶನ್ ಅಲ್ಲ, ಬೇರೆ ಯಾರೂ ಸಹ ಅವ್ರು ಅದನ್ನ ತಿರಸ್ಕಾರ ಮಾಡೋ ತರನೇ ಇಲ್ಲ ಅವರು. ಆದ್ರಿಂದ ಅದನ್ನ ಇವತ್ತು jailer ಅವ್ರಿಗೆ ನಾವು ಮನವರಿಕೆನ ಮಾಡ್ಕೊಟ್ಟಿದೀವಿ, ನಮ್ಮ ಹತ್ರ ಇರುವಂತ ಮ್ಯಾನ್ಯುಯಲ್ನು ಕೊಟ್ಟಿದೀವಿ, ಆಮೇಲೆ ಅವ್ರ ಬರವಣಿಗೆನಲ್ಲೂ ಕೊಟ್ಟಿದೀವಿ.
ಏನ್ ಹೇಳಿದ್ರು ಸರ್ ನೀವು?
ಸರ್, ಈಗ ಒಂದು
ಅವ್ರು ನೀವು ಹೇಳಿದ್ಮೇಲೆ ಅವ್ರು ಏನ್ ಹೇಳಿದ್ರು ಸರ್?
ಆಯ್ತು, ನಾವು ಮ್ಯಾನ್ಯುಯಲ್ ಪ್ರಕಾರ ಏನಿದೆಯೋ ಅದನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನ ಅವ್ರು ನೋಡ್ತೀವಿ ಸರ್. ನಾನು ಅದನ್ನ ಅವ್ರಿಗೆ ಇಮೇಲ್ ಕಮ್ಯುನಿಕೇಶನ್ ಮಾಡಿದ್ದೀನಿ, ರೈಟಿಂಗ್ ಅಲ್ಲೂ ಕೊಟ್ಟಿದ್ದೀನಿ. ಅವ್ರು ಏನ್ ತೀರ್ಮಾನ ತಗೊಂತಾರೆ ಅದನ್ನ ನೋಡ್ಕೊಂಡು ಅವ್ರು ನಾವು ಕೊಟ್ಟಿರುವಂತ ರಿಕ್ವಿಷನ್ ಏನಾದ್ರು ರಿಜೆಕ್ಟ್ ಮಾಡಿದ್ರೆ ನಾವು ಕಾನೂನಿಗೆ ಅದು ನ್ಯಾಯಾಲಯದಲ್ಲಿ ಗಮನಕ್ಕೆ ತರ್ತೀವಿ ಸರ್.
ಈಗ ಒಂದು ಬಳ್ಳಾರಿ ವಾತಾವರಣ ಅಂದ್ರೆ ಒಂದ್
ಅದೆಲ್ಲ ಏನನ್ನು ಚರ್ಚೆ ಆಗಿಲ್ಲ ಸರ್, ಅದ್ರ ಬಗ್ಗೆ ನಾವು ಯೋಚನೆ ಮಾಡಿಲ್ಲ.
ಸರ್, ಈಗ ಮೂಲಭೂತ ಸಿಗ್ಲ ಅಂತಂದ್ರೆ
ಸರ್, ಒಂದ್ ನಿಮಿಷ. ಈಗ ಹ್ಯೂಮನ್ ರೈಟ್ಸ್ ಗೆ ತಾವೇನೋ ಒಂದು ದೂರು ಕೊಡುವಂತ ಸಾಧ್ಯತೆ ಇತ್ತು ಅಂತ ಕೇಳಲ್ಪಟ್ಟೆ, ಅದು ಸತ್ಯನಾ ಅಥವಾ ಸುಳ್ಳ ಹೇಗೆ?
ಅಲ್ಲ, ಇವಾಗ ನಾವು ಇವ್ರ ಗಮನಕ್ಕೆ ತಂದಿದೀವಿ. ಯಾಕಂದ್ರೆ ಅವ್ರು ಬಂದು ಇಷ್ಟು ದಿನ ಆದ್ರೂ ಅವ್ರಿಗೇನು ಇದೆಯೋ ಅನ್ಸಿದೆ, ಅದು ಇವ್ರು ಯಾರು jailer ಅವರು ಕೊಟ್ಟಿದ್ದಾರೆ. ನಾವು ಇನ್ನೂ ನೀವು ಹೆಚ್ಚಿನ ಸೌಲಭ್ಯಗಳು ಕೊಡಬೇಕು ಪ್ರಿಸನ್ಸ್ ಮ್ಯಾನ್ಯುಯಲ್ ಇರೋ ಪ್ರಕಾರ ಅಂತ ನಾವು ಹೇಳಿದೀವಿ ಸರ್ ಅವ್ರಿಗೆ. ಅದ್ರ ಮೇಲೆ ಅವ್ರೇನೋ ಸುಪೀರಿಯರ್ ಆಫೀಸರ್ಗೆ ಡಿಸ್ಕಸ್ ಮಾಡ್ಬೇಕಂತೆ. ಅವ್ರು ಅದನ್ನ ಅವ್ರ ಜೊತೆ ಮಾತಾಡಿ ತೀರ್ಮಾನ ತಗೊಂಡ್ಮೇಲೆ ನಮ್ಗೆ ಅದನ್ನ ಅದೇ ಅವ್ರು ಏನು ಅವರು ತೀರ್ಮಾನ ತಗೊಂಡಿದ್ದಾರೆ ಅದನ್ನ ನಮಗೆ ಕಮ್ಯುನಿಕೇಟ್ ಮಾಡ್ತಾರಂತೆ. ಅವ್ರು ತಗೊಂಡಿರೋ ತೀರ್ಮಾನ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂತ ಅಂದ್ರೆ ನಾವು ಅದನ್ನ ಹ್ಯೂಮನ್ ರೈಟ್ಸ್ ಕಮಿಷನ್ಗೆ ಹೋಗೋದು ಅಥವಾ
ಸರ್, ಬ್ಯಾಕ್ ಪೇನ್ ಸಂಬಂಧಪಟ್ಟಂಗೆ ಏನ್ ಬೇಡಿಕೆ, ಮತ್ತೇನಾದ್ರು ಬೇಡಿಕೆ
ಒಂದ್ ನಿಮಿಷ
ಅಲ್ಲಲ್ಲ, ಬ್ಯಾಕ್ ಪೇನ್ ಸಂಬಂಧಪಟ್ಟಂತೆ ಅವ್ರಿಗೆ ಒಂದು ಮೆಡಿಕಲ್ ಬೆಡ್ ಕೊಡ್ಬೇಕಾಗತ್ತೆ ಅವರು.
ಇಟ್ಟಿದಾರ ಮೆಡಿಕಲ್?
ಅದು ಮೆಡಿಕಲ್ ಮ್ಯಾನ್ಯುಯಲ್ ಅಲ್ಲೇ ಇದೆ, ಅದು ಪ್ರಿಸನ್ಸ್ ಮ್ಯಾನ್ಯುಯಲ್ ಅಲ್ಲೇ ಇದೆ. ಅದನ್ನ ಇವ್ರು ಕೊಡ್ತಾ ಇಲ್ಲ ನಮ್ಗೆ. ಯಾಕಂದ್ರೆ ನಾನು ಮೊನ್ನೆ ನ್ಯಾಯಾಲಯದಲ್ಲೂ ಅದನ್ನ ನಾವು ನ್ಯಾಯಾಲಯದ ಗಮನಕ್ಕೆ ತಂದಿದ್ದೀವಿ, ಒಂದು ಚೇರ್ ಕೊಡ್ಬೇಕು, ಒಂದು ಮ್ಯಾನ್ಯಲ್ ಬೆಡ್ ಕೊಡ್ಬೇಕು ಅಂತ. ಅವ್ರು ಕೊಡ್ತಾ ಇಲ್ಲ, ಅದನ್ನ ಅವ್ರ ಗಮನಕ್ಕೆ ತಂದಿದ್ದೀವಿ. ಬರವಣಿಗೆನಲ್ಲಿ ಅವ್ರು ಕೊಟ್ಟಿದ್ದೀವಿ. ಮೊನ್ನೆ ನ್ಯಾಯಾಲಯ ಕೊಟ್ಟಿರುವಂತ ಆದೇಶದ ಪ್ರತಿನೂ ಅವ್ರು ದೃಢೀಕೃತ ಪ್ರತಿನೂ ಅವ್ರು ಕೊಟ್ಟಿದ್ದೀವಿ. ಅದು ಗಮನಕ್ಕೆ ತಂದಿದ್ದೀವಿ ಸರ್. ಅದು ನೋಡ್ಕೊಂಡು ನಾವು ಡಿಸಿಷನ್. 2016ರಲ್ಲಿ supreme court ಆದೇಶದ ಪ್ರಕಾರ ಮಾಡೆಲ್ ಮ್ಯಾನ್ಯುಯಲ್ ಅಂತ ಮಾಡ್ತಾರೆ. ಅದಾದ್ಮೇಲೆ ಅದರ ಆಧಾರದ ಮೇಲೆ 2021ರಲ್ಲಿ ಕರ್ನಾಟಕ ಕಾನೂನು ಇದು ಕಾರಾಗೃಹ ಪ್ರಿಸನ್ಸ್ ಮ್ಯಾನ್ಯುಯಲ್ ಅಂತ ಒಂದು ತರ್ತಾರೆ ಸರ್, ಅಮೆಂಡೆಡ್.
ಸರ್ ಈಗ ಪರ್ಟಿಕ್ಯುಲರ್
ಅಂದ್ರೆ ಅಲ್ಲಿವರೆಗೂ ಇದ್ದಂತ ಎಲ್ಲಾ ಕಾನೂನುಗಳನ್ನ ತೆಗೆದು ಅದು ಹೊಸದ್ ತಂದಿದ್ದಾರೆ ಸರ್ ಎಲ್ಲ
ಸರಿ, ಪರ್ಟಿಕ್ಯುಲರ್ ಯಾವಾಗ ಚೇಂಜ್ ಕೊಡ್ತಾರಂತೆ ಬೆಡ್ ನೀವು ಮನವಿ ಮನವರಿಕೆ ಮಾಡಿರೋ ಪ್ರಕಾರ
ಅಲ್ಲ, ಅವರು 2 ಡೇಸ್ ಟೈಮ್ ಕೊಟ್ಟು, ಅವರು ನಮ್ಗೆ 2 ಡೇಸ್ ಟೈಮ್ ಕೇಳಿದ್ದಾರೆ. ನಾವು 2 ಡೇಸ್ ಟೈಮು ನಾವು ಅವ್ರಿಗೆ ಹೇಳಿದೀವಿ, ಮ್ಯಾನ್ಯುಯಲ್ ಪ್ರಕಾರ ನೀವು ಇಮಿಡಿಯೇಟ್ ಆಗಿ ಆ ಅರ್ಜಿಗೆ ನೀವು ರೆಸ್ಪಾಂಡ್ ಮಾಡ್ಬೇಕಾಗತ್ತೆ ಅಂತ ಹೇಳಿದೀನಿ. ಅವ್ರು ನೋಡೋಣ ಸರ್ ಯಾವಾಗ.
ಮಾಡಿಲ್ಲ ಅಂತಂದ್ರೆ ಮುಂದಿನ ಕ್ರಮ ಏನು?
ವೈದ್ಯರು ನೀಡಿರ್ತಕ್ಕಂಥ ವರದಿ
ಸಮಸ್ಯೆ ಆಗ್ತಾ ಇದೆ ಅನ್ನುವಂಥದ್ದನ್ನ ದರ್ಶನ್ ಅವರು ನಿಮಗೆ ಹೇಳಿದಾರ?
ಇಲ್ಲ, ಅದ್ರ ಬಗ್ಗೆ ಎಲ್ಲ ಏನು ಹೇಳಿಲ್ಲ ಸರ್. ಇಷ್ಟು ಈ ವಿಚಾರ ತಿಳಿಸಿದ್ದೀನಿ. Thank you, thank you.
Sir ಯಾಕೆ ಲೇಟ್ ಆಗ್ತಾ ಇದ್ದಾರೆ ಸರ್?
Thank you.
ಸರಿ.